ಹೆಲೋ, ಹಾಯ್, ನಮಸ್ಕಾರ, welcome to the channel. ನನಗೆ ಸ್ವಲ್ಪ ದಿವಸದಿಂದ ಹುಷಾರಿಲ್ಲ, ಹಾಗೆ ಇವತ್ತು ಹಾಸ್ಪಿಟಲ್ಗೆ ಹೋಗಬೇಕು ಅಂತ ರೆಡಿ ಆಗಬೇಕು ಅಂತ ಇದ್ದೀನಿ. ಬಟ್ ನನ್ನ ಮಗಳು ಮಲಗ್ತಾನೇ ಇಲ್ಲ, ತೊಟ್ಲು ತೂಗ್ತಾ ಕೂತಿದ್ದೀನಿ. ಆ್ಯಂಡ್ ಸ್ವಲ್ಪ ದಿವಸದಿಂದ ನನಗೆ ಫುಲ್ ತಲೆನೋವು ಆ್ಯಂಡ್ ಬಾಡಿಯಲ್ಲಿ ಕೂಡ ಅಷ್ಟೇ ಕಂಟ್ರೋಲಲ್ಲಿ ಸಿಗ್ತಾ ಇಲ್ಲ. ಆ ರೀತಿ ಅಂದರೆ ನಾನು ನಿಂತ್ಕೊಂಡಾಗ ವಾಲಾಡ್ತಾ ಇದ್ದೀನಿ ಅನ್ನೋ ಥರ ಫೀಲ್ ಆಗ್ತಾ ಇದೆ. ಹಾಗೆ ತುಂಬಾ ಭಯನೂ ಅನ್ನಿಸ್ತಾ ಇತ್ತು, ಏನಾಗ್ತಾ ಇದೆ ನನಗೆ ಗೊತ್ತಾಗ್ತಾ ಇಲ್ಲ. ಹಾಗೆ ನಮ್ಮ ಸುತ್ತಮುತ್ತ ಇರೋ ನ್ಯೂಸ್ಗಳು ಕೂಡ ಇವಾಗ ಆ ರೀತಿಯೇ ಬರ್ತಾ ಇದೆ. ಚೆನ್ನಾಗಿರ್ತಾರೆ, ಸಡನ್ನಾಗಿ ಅವರಿಲ್ಲ ಅನ್ನೋ ನ್ಯೂಸ್ ಬರುತ್ತೆ. ಹಾಗೆ ಯಾರಿಗಾದ್ರೂ ಹುಷಾರಿಲ್ಲ ಅಂದರೆ ಅವ್ರಿಗೆ ಏನಾಗಿದೆ ಅಂದರೆ ಫೈನಲಾಗಿ ಕ್ಯಾನ್ಸರ್ ಅನ್ನೋ ಒಂದು ನ್ಯೂಸ್ ಬರುತ್ತೆ. ಇದನ್ನೆಲ್ಲ ಕೇಳಿದಾಗ ನಮಗೆ ಸಣ್ಣ ಪುಟ್ಟದ್ದು ಏನಾದರೂ ಆದಾಗ ನಮಗೇನಾದರೂ ಆ ರೀತಿ ಬಂದುಬಿಟ್ಟಿದೆಯಾ ಅನ್ನೋ ಒಂದು ಭಯನೂ ಬರುತ್ತೆ. ಹಾಗಾಗಿ ನನಗೆ ಸ್ವಲ್ಪ ದಿವಸದಿಂದ ಸ್ವಲ್ಪ ಸಿಕ್ಕಾಪಟ್ಟೆ ತಲೆನೋವು ಆಗ್ತಾಯಿದೆ. ನಾನು ಹೋಮ್ ರೆಮಿಡೀಸ್ಗಳನ್ನೆಲ್ಲ ಮಾಡಿಕೊಂಡ್ರೂ ಕಮ್ಮಿ ಆಗ್ತಾಯಿಲ್ಲ. ಹಾಗಾಗಿ ಡಾಕ್ಟ್ರ್ ಹತ್ರ ಹೋಗೋಣ ಒಂದು ಸಲ ಅಂತ ಅಂದ್ಕೊಂಡು ಇವತ್ತು ಹೋಗ್ತಾಯಿದ್ದೀನಿ. ಮಗು ಚಿಕ್ಕದಿರೋದ್ರಿಂದ ಸ್ವಲ್ಪ ಭಯ ಜಾಸ್ತಿ ಅನ್ನಿಸ್ತಾ ಇತ್ತು, ನನಗೇನಾದರೂ ಆದರೆ ಮಕ್ಕಳನ್ನ ಯಾರು ನೋಡ್ಕೋತಾರೆ ಅನ್ನೋದು. ಹಾಗೆ ಅಕ್ಕನಿಗೆ ಕಾಲ್ ಮಾಡಿಬಿಟ್ಟು ಒಂದೆರಡು ದಿವಸದಿಂದ ಹೇಳಿಬಿಟ್ಟಿದ್ದೆ, ನೋಡು ನನಗೇನಾದರೂ ಆದರೆ ನನ್ನ ಮಗನ ಯಾವ ಸ್ಕೂಲ್ಗೆ ಹಾಕಬೇಕು, ಮಕ್ಕಳನ್ನ ಹೇಗೆ ನೋಡ್ಕೋಬೇಕು, ಮತ್ತು ನನ್ನ ಗಂಡನಿಗೆಲ್ಲ ಟಾರ್ಚರ್ ಮಾಡಬೇಡಿ, ಪಾಪ ಅವ್ರು ಇನ್ನೊಂದು ಮದುವೆ ಆಗಲಿ ಬೇಕಂದರೆ ಅಂತೆಲ್ಲ ಹೇಳಿಬಿಟ್ಟಿದ್ದೆ. ಒಂದೊಂದು ಸಲ ಭಯ ಆದಾಗ ಫ್ಯೂಚರ್ ಕೂಡ ಥಿಂಕ್ ಮಾಡಬೇಕಾಗತ್ತೆ. ಸೊ ಅದನ್ನು ಮತ್ತೆ ಗಂಡನ ಹತ್ರ ಹೇಳಿದಾಗ ಅವರು ನಗ್ತಾಯಿದ್ರು, ನಿನಗೇನೋ ಹುಚ್ಚು ಹಿಡಿದ್ಬಿಟ್ಟಿದೆ ಅಂತ. ಒಂದು ಸಲ ತೋರಿಸೋಣ ಅಂತ ಡಾಕ್ಟ್ರ್ ಹತ್ರ ಬಂದ್ವಿ. ಹಾಗೆ ಅಲ್ಲಿಂದ ಬರಬೇಕಿದ್ರೆ ಲೇಟ್ ಆಗಿತ್ತು, 2 ಗಂಟೆ ಮೇಲಾಗಿತ್ತು. ಮನೇಲಿ ಅಡುಗೆ ಬೇರೆ ಮಾಡಿರಲಿಲ್ಲ. ಹಾಗಾಗಿ ಇದು ವಿಜಯ ಬ್ಯಾಂಕ್ ಲೇಔಟಲ್ಲಿ ಒಂದು ಅಂಬೂರ್ ಬಿರಿಯಾನಿ ಅಂತ ಇದೆ. ಸೊ ಹಸ್ಬೆಂಡ್ ತುಂಬ ಸಲ ತಿಂದಿದ್ರು, ನಾನು ಊರಲ್ಲೆಲ್ಲ ಇದ್ದಾಗ ಇಲ್ಲೇ ತಗೊಂಡು ತಿಂತಾಯಿದ್ರಂತೆ, ಸಿಕ್ಕಾಪಟ್ಟೆ ಟೇಸ್ಟ್ ಇದೆ ಅಂತ ಹೇಳಿ ಪಾರ್ಸೆಲ್ ತಗೊಂಡು ಬಂದ್ವಿ. ನಾನು ತಿಂತಾ ಇರೋದು ಇಮ್ಲಿ ಚಾಕ್ಲೇಟು. ನನಗೆ ಎಲ್ಲಿ ಕಾಣಿಸಿದ್ರು ಇದನ್ನು ತಗೋತೀನಿ. ನಾವು ಹುಳಿ ಹುಳಿಯಾಗಿ ಖಾರ ಖಾರವಾಗಿ ಸ್ವೀಟ್ ಸ್ವೀಟಾಗಿರುತ್ತೆ, ಚೆನ್ನಾಗಿರುತ್ತೆ ಇದು. ಹಾಗೆ ನಮ್ಮ ಪಕ್ಕದ ಮನೆ ಹುಡುಗಂದು ಇವತ್ತು ಬರ್ತ್ಡೇ ಇತ್ತು, ನಮ್ಮ ಅಣ್ಣ ಇನ್ವೈಟ್ ಮಾಡಿದರು. ಹಾಗೆಯೇ ಹೋದರೆ ಚೆನ್ನಾಗಿರೋದಿಲ್ಲ ಅಂತ ಅವನಿಗೊಂದು ಗಿಫ್ಟ್ ತಗೊಂಡು ಬಂದಿದ್ವಿ.
ಎಡೆ ಭುಜ ಆಯ್ತು.
ಬದನೆಕಾಯಿ ಥರ.
ಆಯ್ತು
ಅವ ಅಂಬೂರ್ ಬಿರಿಯಾನಿ ಹೋಯ್ತಿದ್ದ.
ಅಂದ ಅಡಿಗೆ ಮಾಡೋದಕ್ಕೆ ಟೈಮ್ ಇಲ್ಲ, ಹಾಗಾಗಿ ಆಂಬೂರ್ ಬಿರಿಯಾನಿ ತಂದು ತಿನ್ನೋದು.
Hello, welcome back. ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಊಟ ಎಲ್ಲ ಆಯಿತು, ಬಿರಿಯಾನಿ ತಿಂದ್ವಿ. ಹಾಗೆ ಮಗಳಂತೂ ನಾನು ಹೊರಗಡೆ ಹೋದಾಗ ಚೆನ್ನಾಗಿ ಮಲ್ಕೊಂಡಿರಲಿಲ್ಲ, ಅವಾಗ ಅವಾಗ ಎದ್ದಿದ್ದಾಳಂತೆ. ನನ್ನ ಅಜ್ಜಿಗೆ ಅವಾಗ ಕಾಲ್ ಮಾಡಿ ಕೇಳ್ತಾ ಇದ್ದೆ, ಎದ್ಲಾ ಏನು ಕತೆ ಅಂತ. ಅವ್ರು ನಮಗೆ ಇಲ್ಲ ಇಲ್ಲ ಅಳ್ತಾ ಇಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದಿದ್ದು. ಬಂದಮೇಲೆ ಅವಳಿಗೆ ಫೀಡ್ ಮಾಡಿ ಮಲಗಿಸಿದ್ದೀನಿ.
ಅವಳಿಗೆ ಸೌಂಡೆಲ್ಲ ಇದ್ದರೆ ಅಷ್ಟು ಪಕ್ಕ ನಿದ್ದೆ ಬರೋದಿಲ್ಲ. ಮಾತಾಡ್ತಾ ಇದ್ದೀನಲ್ವ, ಸೌಂಡ್ ಆಗ್ತಾ ಇದೆ. ಹಾಗೆ ಹೊರಗಡೆ ಮಾತಾಡೋದಕ್ಕೂ ಆಗೋದಿಲ್ಲ, ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಅಲ್ಲಿ ಇಲ್ಲಿ. ಹಾಗಾಗಿ ಸೌಂಡೇ ಸೌಂಡು ನಮ್ಮ ಮನೆ ಅಕ್ಕಪಕ್ಕ. ಹಾಗೆ ಡಾಕ್ಟರ್ ಏನಂದರು ಅಂತ ಹೇಳ್ತೀನಿ. ನನಗೆ ನನ್ನ ಹೆಲ್ತ್ ಬಗ್ಗೆ ಸಿಕ್ಕಾಪಟ್ಟೆ ಭಯ ಆಗಿಬಿಟ್ಟಿತ್ತು. ನಾರ್ಮಲಾಗಿ ನನಗೆ ಏನಾದರೂ ಚಿಕ್ಕ ಪುಟ್ಟದಾದರೆ ನಾನೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅಯ್ಯೋ ಹೋಗಲಿ ಬಿಡು ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಬಟ್ ಈ ಸಲ ನನಗೆ ಸಿಕ್ಕಾಪಟ್ಟೆ ಭಯ ಅನ್ನಿಸ್ತಾ ಇತ್ತು, ಏನೋ ಆಗಿಬಿಟ್ಟಿದೆ ನನಗೆ, ಯಾವತ್ತೂ ಹೀಗೆಲ್ಲ ಆಗಿಲ್ವಲ್ಲ, ನನಗೆ ಫ್ಯೂಚರಲ್ಲಿ ಏನಪ್ಪ, ಮಗು ಬೇರೆ ಇದೆ, ಅದು ಚಿಕ್ಕದು, ಮಗ ಇದ್ದಾನೆ, ಇದೆಲ್ಲ ತಲೆಗೆ ಬಂದು ನನಗೆ ಏನೇನೋ ಅನಿಸ್ಬಿಟ್ಟಿತ್ತು, ಭಯ ಆಗ್ಬಿಟ್ಟಿತ್ತು. ಹಾಗೆ ಡಾಕ್ಟರ್ ಹತ್ರ ಹೋಗಿ ನಾನೆಲ್ಲ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಶುರು ಮಾಡಿದೆ. ನನಗೆ ಏನೋ ನಿದ್ದೆ ಇಲ್ಲ, ರೆಸ್ಟ್ ಇಲ್ಲ, ನಾನೇ ಕೆಲಸ ಮಾಡ್ತಾಯಿದ್ದೀನಿ, ಏನೋ ಆಗ್ಬಿಟ್ಟಿದೆ ನನಗೆ ಅಂತೆಲ್ಲ. ಡಾಕ್ಟ್ರು ನನ್ನ ಕಥೆ ಎಲ್ಲ ಕೇಳಿಬಿಟ್ಟು ಫಸ್ಟ್ BP check ಮಾಡೋಣ ಅಂತ BP check ಮಾಡಿದಾಗ ಗೊತ್ತಾಯಿತು ನನಗೆ ಲೋ BP ಆಗಿದೆ ಅಂತ. ಸೊ ಹಾಗಾಗಿ ನನಗೆ ಈ ರೀತಿ ಎಲ್ಲ ಆಗ್ತಾ ಇರೋದಂತೆ. ಮತ್ತು ನನಗೆ ಪ್ರೆಗ್ನೆನ್ಸಿಲಿ ಸ್ವಲ್ಪ ಐರನ್ ಡಿಫಿಷಿಯನ್ಸಿ ಇತ್ತು, ಹಾಗಾಗಿ ಅದೇನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂತ ಚೆಕ್ ಮಾಡಿದ್ರು, ಇರಲಿಲ್ಲ, ನನಗೇನೋ ಕರೆಕ್ಟಾಗಿ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ತಗೋತಾ ಇದ್ದೀನಿ ಅಂತ ಅಂದರೆ ಅದನ್ನು ಕಂಟಿನ್ಯೂ ಮಾಡೋದಕ್ಕೆ ಹೇಳಿದ್ರು. ಬಟ್ ಇವಾಗ ಏನಂದರೆ ಲೋ BP ಆಗಿರೋದ್ರಿಂದ ಉಪ್ಪಿನ ಅಂಶ ಜಾಸ್ತಿ ತಗೋಬೇಕು ಅಂತ ಹೇಳಿದರು. ಮತ್ತು ಇನ್ನೊಂದಂದರೆ ಇದು ಯಾಕೆ ನಂಗೆ ಆಗ್ತಾಯಿದೆ ಅಂದರೆ, ನಾನು ಡೆಲಿವರಿ ಆಗಿ ತುಂಬ ಟೈಮ್ ಆಗಿಲ್ಲ ಅಲ್ವಾ, ನಾನೇ ಎಲ್ಲ ಕೆಲಸಗಳನ್ನು ಮಾಡ್ತಾಯಿದ್ದೀನಿ, ರೆಸ್ಟು ಅನ್ನೋದು ಸ್ವಲ್ಪ ಕಮ್ಮಿ ಇದೆ ಅಲ್ವಾ. ಹಾಗಾಗಿ ಅವ್ರು ಏನಂದಿದ್ದು ಅಂದರೆ, ನೀನು ತುಂಬ ಆ್ಯಕ್ಟಿವ್ ಆಗಿ ಎಲ್ಲ ಕೆಲಸ ಮಾಡೋದಕ್ಕೆ ಹೋಗಬೇಡ, ರೆಸ್ಟ್ ತಗೊಂಡು ತಗೊಂಡು ಕೆಲಸ ಮಾಡು, ಆವಾಗ ಸರಿ ಹೋಗುತ್ತೆ, ನಿನಗೆ ರೆಸ್ಟ್ ಇಲ್ಲದೆ ನಿದ್ದೆ ಇಲ್ಲದೆ ಎಲ್ಲ ಆಗಿರೋದು ಇದು ಅಂತ ಹೇಳಿದ್ರು. ಸೊ ಮತ್ತು ಉಪ್ಪಿನಂಶ ಜಾಸ್ತಿ ತಿನ್ನು ಅಂತ. ಸೊ ನಾನು ಮುಂಚೆ ನಾನು ನಿಮ್ಗೆ ಕತೆ ಹೇಳಿದ್ದೆಲ್ಲ, ನನ್ನ ಅಕ್ಕನ ಹತ್ರ ಕೆಲವು ಹೇಳಿದ್ದೆ, ನನಗೇನಾದರೂ ಆದರೆ ನೀನು ಏನು ಅವಳು ಏನು ಮಾಡಬೇಕು ಅಂತೆಲ್ಲ ಹೇಳಿದ್ದೆ ಅಂತ. ಸೊ ಫಸ್ಟಿಗೆ ಕಾಲ್ ಮಾಡಿ ಹೇಳಿದೆ, ನನಗೇನೋ ಆಗ್ಬಿಟ್ಟಿದೆ ಅಂತ, ತಲೆಯಲ್ಲಿ ಏನೋ ಇದೆ ಅಂತೆಲ್ಲ ಸುಮ್ಮನೆ ಹೇಳಿದೆ. ಅದಾದಮೇಲೆ ಹೇಳಿದೆ ನನಗೆ ಲೋ BP ಆಗಿದೆ ಅಂತ, ಉಪ್ಪಿನಂಶ ಜಾಸ್ತಿ ತಿನ್ನಬೇಕು ಅಂತ ಡಾಕ್ಟ್ರು ಹೇಳಿದರು ಅಂತ. ನಾನೇನಂದರೆ ಜಾಸ್ತಿ ಈ ಕರಿಗೆಲ್ಲ ಸ್ವಲ್ಪ ಜಾಸ್ತಿ ಉಪ್ಪು ಹಾಕೋದು, ನನಗೆ ಉಪ್ಪು ಯಾವತ್ತೂ ಕಮ್ಮಿ ಅಂತ ಅನಿಸುತ್ತೆ ಬೇರೆಯವ್ರ ಅಡುಗೆ ಎಲ್ಲ ಮಾಡಿದ್ರೆ. ನನ್ನ ಅಡುಗೆಯಲ್ಲಿ ನಂಗೆ ಉಪ್ಪು ಕರೆಕ್ಟ್ ಇದೆ ಅಂತ ಅನಿಸುತ್ತೆ. ಸೊ ಮನೇಲೆಲ್ಲ ಹೇಳೋದೇನೆಂದರೆ ನಾನು ಜಾಸ್ತಿ ಉಪ್ಪು ಹಾಕ್ತೀನಿ ಅಡುಗೆಗೆ ಅಂತ. ಸೊ ನನ್ನ ಅಕ್ಕ ನಗ್ತಾಯಿದ್ಲು, ಅಯ್ಯೋ ಇವಾಗಲೇ ನೀನು ಮಾಡಿದ್ದೆ ಏನಾದರೂ ಇದ್ದರೆ ಅದಕ್ಕೆ ಉಪ್ಪು ಸಾಕಾಗೋದಿಲ್ಲ ನಿನಗೆ, ಇನ್ನು ಏನು ಮಾಡ್ತೀಯೋ ಗೊತ್ತಿಲ್ಲ, ಉಪ್ಪಲ್ಲೇ ಇರ್ತೀಯ ಏನೋ ಅಂತ ತಮಾಷೆ ಮಾಡ್ತಾಯಿದ್ಲು. ಸೊ ಅದೇ ಉಪ್ಪಿನಂಶ ಜಾಸ್ತಿ ತಿನ್ನಬೇಕು, ಅಥವಾ ನಿಂಬೆ ರಸ ಮಾಡಿಬಿಟ್ಟು ಅದಕ್ಕೆ ಸಕ್ಕರೆ ಹಾಕದೆ ಬರೀ ಉಪ್ಪು ಹಾಕಿ ಕುಡೀರಿ, ಮಜ್ಜಿಗೆಗೆ ಉಪ್ಪು ಹಾಕಿ ಕುಡಿ ಹಾಗೆಲ್ಲ ಹೇಳಿದ್ರು. ಆಮೇಲೆ ನಿದ್ದೆ ಮಾಡೋ ಮುಂಚೆ ಲೆಮನ್ ಜ್ಯೂಸ್ ಕುಡಿದು ಮಲ್ಕೋ, ಹಾಗೆಲ್ಲ ಈ ರೀತಿ ಎಲ್ಲ ನೀನು ತಗೊಂಡ್ರೆ ಒಳ್ಳೆಯದು, ಹೆಲ್ದಿ ಫುಡ್ ತಗೋ ಅಂತೆಲ್ಲ ಹೇಳಿದ್ರು. ಸೊ ಆ್ಯಕ್ಟಿವ್ ಆಗಿರಬೇಡ ಜಾಸ್ತಿ, ಸ್ವಲ್ಪ ರೆಸ್ಟ್ ತಗೊಂಡು ತಗೊಂಡು ಕೆಲಸ ಮಾಡು ಅಂತ ಎಲ್ಲ ಹೇಳಿದ್ರು. ಹಾಗಾಗಿ ಬರಬೇಕಿದ್ರೆ ಉಪ್ಪಿನಕಾಯಿ ಎಲ್ಲ ತಗೊಂಡು ಬಂದಿದ್ದೀನಿ.
ನೋಡಿದ್ರಲ್ಲ, ತೋರಿಸ್ದೆ ನಾನು. ಈ ರೀತಿ ಆಯಿತು ನನ್ನ ಕತೆ. ಒಂದು ಮತ್ತು ಇನ್ನೊಂದು ಏನಂದರೆ, ಇನ್ನೊಂದು ವಿಷಯ ಹೇಳಬೇಕು. ಡಾಕ್ಟರ್ ಬಂದು ನನಗೇನೋ ಜಾಸ್ತಿ ಮಾತಾಡೋದಕ್ಕೆ ಆಗಿಲ್ಲ ಡಾಕ್ಟ್ರ್ ಹತ್ರ. ಡಾಕ್ಟ್ರು ಸ್ವಲ್ಪನೇ ಮಾತಾಡಿಬಿಟ್ಟು ನನಗೆ ಆಯಿತು ಲೋ BP ಅಂತ ಹೇಳಿ ಕಳಿಸಿದ್ರು. ಚಾರ್ಜ್ ನೋಡಿದ್ರೆ 700 ರುಪೀಸ್ ಕನ್ಸಲ್ಟೇಷನ್ ಆಗಿತ್ತು. ಸೊ ನನಗೆ ಫುಲ್ಲು ಅಯ್ಯೋ ಏನೂ ಆಗಿಲ್ವಲ್ಲ, ಸುಮ್ಮನೆ 700 ರುಪೀಸ್ ಪೇ ಮಾಡಿದೆ ಅಂತ ಬೇಜಾರಾಯಿತು. ಬರಬೇಕಿದ್ರೆ ಹಸ್ಬೆಂಡ್ ಹತ್ರ ಹೇಳಿದೆ, ಅಯ್ಯೋ ನನ್ನ ಹಣ 700 ರುಪೀಸ್ ಹೋಯಿತು ಅಂತ. ಅದಕ್ಕೆ ಹಸ್ಬೆಂಡ್ ಹೇಳಿದರು, 70 ರೂಪಾಯಿ ಉಪ್ಪು ತಗೊಳ್ತಿದ್ರೆ 700 ರೂಪಾಯಿ ಉಳಿತಾ ಇತ್ತು ಅಂತ. ಸೊ ಸುಮ್ಮನೆ ತಮಾಷೆ ಮಾಡ್ತಾಯಿದ್ರು. ಬಟ್ ಡಾಕ್ಟ್ರ್ ಹತ್ರ ಹೋಗಿದ್ರಿಂದ ಗೊತ್ತಾಯಿತು ನನಗೆ ಲೋ BP ಆಗಿದೆ ಅಂತ. ಇಲ್ಲಾಂದರೆ ತುಂಬ ಟೆನ್ಷನ್ ಮಾಡಿಕೊಂಡು ಏನೋ ಆಗ್ಬಿಟ್ಟಿದೆ ನನಗೆ ಅಂತ ಅದರಲ್ಲೇ ಇರ್ತಾಯಿದ್ದೆ ನಾನು. ಸೊ ಒಂದು ಸ್ವಲ್ಪ ರಿಲೀಫು, ನನಗೇನೂ ಆಗಿಲ್ಲ, ಲೋ BP ಆಗಿರೋದು, ಅದೆಲ್ಲ ಕಮ್ಮಿ ಮಾಡ್ಕೋಬೋದು ಅಂತ. ಹೊರಗಡೆ ಹೋಗಿದ್ವಲ್ಲ, ನಾನು ಮಗಳಿಗೆ ಒಂದು ಫೀಡಿಂಗ್ ಬಾಟ್ಲು ತಗೊಂಡೆ. ಈ ಬ್ರ್ಯಾಂಡ್ ಉಲ್ಟಾ ಕಾಣಿಸ್ತಾ ಇರ್ಬೋದು, ಮೋರಿಸನ್ಸ್. ಸೊ ಒಳ್ಳೆ ಬ್ರ್ಯಾಂಡ್ ಇದು ಆ್ಯಂಡ್ ಅಫೋರ್ಡೇಬಲ್ ಪ್ರೈಸಲ್ಲಿ ಸಿಗುತ್ತೆ. ಇದು ಬಂದು 60 ml ಇದು. ಹಾಗೆ ಇದಕ್ಕೆ ಪ್ರೈಸ್ 75 ರುಪೀಸು. ಸೊ ಏನಕ್ಕೆ ತಗೊಂಡೆ ಅಂದರೆ, ಹೊರಗಡೆ ಎಲ್ಲ ಹೋದಾಗ ಫೀಡ್ ಮಾಡೋದಕ್ಕೆ ಎಲ್ಲ ಅನ್ಕಂಫರ್ಟೇಬಲ್ ಆಗುತ್ತೆ. ಸೊ ಆ ಟೈಮಲ್ಲಿ ಇದರಲ್ಲೇ ಬ್ರೆಸ್ಟ್ ಮಿಲ್ಕ್ನ ಹಾಕಿ ಕೊಡ್ಬೋದು ಅಂತ ತಗೊಂಡೆ. ಅಟ್ಲೀಸ್ಟ್ ಕಿರಿಕಿರಿ ಮಾಡ್ತಾ ಇರಬೇಕಿದ್ರೆ ಏನಾದರೂ ಒಂದು ಆಪ್ಷನ್ ಹುಡುಕ್ಬೇಕಲ್ಲ ನಾವು ಅವಳನ್ನು ಸಮಾಧಾನ ಮಾಡೋದಕ್ಕೆ, ಅದಕ್ಕಾಗಿ ಇದನ್ನು ತಗೊಂಡೆ. ಅದಕ್ಕೆ ಚಿಕ್ಕದು ಬಾಟ್ಲು ತಗೊಂಡೆ ನಾನು, ಆದಷ್ಟು ಚಿಕ್ಕದು. ಇನ್ನು 6 ಮಂತ್ ನಂತರ ಬೇಕಂದರೆ ದೊಡ್ಡ ಬಾಟಲ್ ತಗೊಳ್ಳೋಣ. ಇಷ್ಟೇ ಚಿಕ್ಕದು ನೋಡಿ, ಇಷ್ಟು ಚಿಕ್ಕದು ಎಷ್ಟೋ ಸಾಕು. ಸ್ವಲ್ಪ ಬಿಸಿನೀರಲ್ಲಿ ಹಾಕಿ ತೊಳೆದಿಡಬೇಕು. ಮತ್ತು ಇದೊಂದು ತಗೊಂಡಿದ್ದೀನಿ, ಇದನ್ನು ಯಾವತ್ತೂ ನಾನು ಟ್ರೈ ಮಾಡಿಲ್ಲ ಆಯಿತಾ, ಫಸ್ಟ್ ಟೈಮ್ ಟ್ರೈ ಮಾಡಬೇಕು ಅಂತಿದ್ದೀನಿ. ಶೀತ ಎಲ್ಲ ಆಗುತ್ತಲ್ಲ ಮಕ್ಕಳಿಗೆ, ಕ್ಲೀನ್ ಮಾಡೋದಕ್ಕಾಗೋದಿಲ್ಲ. ಹೆವಿ ಆಗಿದ್ದರೆ ಡಾಕ್ಟ್ರ್ ಹತ್ರನೇ ಹೋಗಬೇಕಾಗುತ್ತೆ. ಸ್ವಲ್ಪ ಗುರು ಗುರು ಅನ್ನುತ್ತಾ ಇರುತ್ತೆ, ಅಂಥದ್ದನ್ನು ಹೇಗೆ ಕ್ಲೀನ್ ಮಾಡೋದು? ಅದಕ್ಕೆ ಹಿಂಗೆ ನೋಡ್ತಾ ಇದ್ದೆ, ಅವಾಗ ಇದು ಕಾಣಿಸ್ತು. ಇದರಲ್ಲಿ ಈ ರೀತಿ ಪ್ರೆಸ್ ಮಾಡಿ ಮುಗಿದ್ದು ಕ್ಲೀನ್ ಮಾಡ್ಬೋದಂತೆ. ಟ್ರೈ ಮಾಡಬೇಕು ಅಂತ ಇದ್ದೀನಿ, ನೋಡೋಣ. ಟ್ರೈ ಮಾಡಿ ವರ್ಕ್ ಆದರೆ ನಿಮಗೆ ಹೇಳ್ತೀನಿ ಚೆನ್ನಾಗಿದೆಯಾ ಅಂತ. ನಾನು ಫಸ್ಟ್ ಟೈಮ್ ಇದನ್ನು ನೋಡ್ತಾ ಇರೋದು, ಫಸ್ಟ್ ಟೈಮ್ ಇದರಲ್ಲಿ ಟ್ರೈ ಮಾಡ್ತಾ ಇರೋದು. ಹೀಗೆ ಹೀಗೆ ಮಾಡಿ ಎಳೆಯೋದಂತ. ಅದಾದಮೇಲೆ ಇದು ನಾನು ಇದು ಅಹಾನಿಗೋಸ್ಕರ ತಂದೆ. ನಾನು ಇವಳಿಗೆ ಹಿಮಾಲಯ ಪ್ರಾಡಕ್ಟ್ನೇ ಯೂಸ್ ಮಾಡ್ತಾ ಇದ್ದೆ, ಬಟ್ ಇತ್ತೀಚೆಗೆ ಅವಳ ಸ್ಕಿನ್ನಿಗೆ ಇದು ಸೂಟ್ ಆಗ್ತಾ ಇಲ್ಲ, ಡ್ರೈ ಆಗ್ತಾ ಇದೆ. ಹಾಗಾಗಿ ಇದನ್ನು ತೆಗೆದು ಸೆಟಫಿಲ್ ಯೂಸ್ ಮಾಡಬೇಕು ಅಂತ ಇದ್ದೀನಿ. ನಾನು ಅಹಾನಿ ಕೂಡ ಚಿಕ್ಕ ವಯಸ್ಸಲ್ಲಿ ಸೆಟಫಿಲೇ ಯೂಸ್ ಮಾಡಿದ್ದು, ಹಾಗಾಗಿ ಸೆಟಫಿಲ್ ಯೂಸ್ ಮಾಡಬೇಕು ಅಂತ ಇದ್ದೀನಿ. ಸೊ ನಾನು ನೆಕ್ಸ್ಟ್ ಯಾವುದಾದ್ರೂ ವಿಡಿಯೋದಲ್ಲಿ ಅವಳ ಸ್ಕಿನ್ ಕೇರ್ ರುಟೀನ್ನ ನಿಮಗೆ ತೋರಿಸ್ತೀನಿ. ಸದ್ಯಕ್ಕೆ ನಾನು ಇಷ್ಟನ್ನ.
ಇಷ್ಟನ್ನ ನಾನು ಅವಳಿಗೋಸ್ಕರ ಹೊರಗಡೆಯಿಂದ ತಂದೆ.
ಇದು ಶನಿವಾರದ ವ್ಲಾಗ್. ಗುರುವಾರ ದಿವಸ ಊರಿಂದ ಅತ್ತೆ ಮಾವ ಬಂದಿದ್ದರು. ಬರುವಾಗ ಹಲಸಿನ ತಂದಿದ್ದರು. ಅದ್ರದ್ದು ನಾನು ಮುಳ್ಕ ಮಾಡಿದ್ದೆ. ನನ್ನ ಹಸ್ಬೆಂಡಿಗೆ ಮುಳ್ಕ ತುಂಬಾ ಇಷ್ಟ. ಸ್ಯಾಟರ್ಡೆ ಮನೇಲಿ ಇರ್ತಾರಲ್ಲ, ಹಾಗಾಗಿ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಟೀ ಜೊತೆ ಮುಳ್ಕ ತಿಂದ್ವಿ, ಚೆನ್ನಾಗಿತ್ತು. ಸಂಜೆ 7 ಗಂಟೆ ಆಗಿದೆ. ಅಹಾನ್ ಪಕ್ಕದ ಮನೆಗೆ ಬರ್ತ್ಡೇಗೆ ಹೋಗಿದ್ದಾನೆ. ಸೊ ನಾವು ಮಗಳ ಹತ್ರ ಮಾತಾಡ್ಕೊಂಡು ಕೂತಿದ್ದೀವಿ. ಇವತ್ತಿನ ವಿಡಿಯೋ ಇಷ್ಟೇ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.
ಇರ್ಬರಲ್ಲಿ ಕೆಬಿಗೆ ಇರ್ಬರಲ್ಲಿ ಊರುವ ಇಂದ ಮುಳುದೂಲ.
ಕೂಜಲ್ ಕಟ್ಟೊಂದು.
ಇಂದ ಮುಳುದೂಲ ಬಾಬು. ಹಾ ಅದು.
ಮಂಡೆ.